ಸಗರೆ ಸನಿ ಪನಿ ಸಾಗರೆ ವಗ ಸನಿ ಪಸಾರೆ ಸಾ ಪಾಪ ಪ ಮ ಪ ಮ ಪ
ದಾರಿಯುದ್ದಕ್ಕೂ ಆನೆ, ಕುದುರೆ, ಒಂಟೆಗಳ ಬೃಹತ್ ಮೆರವಣಿಗೆ, ಎಲ್ಲೆಲ್ಲೂ ಜಯಘೋಷಗಳ ಜೇಂಕಾರ. ಇಡೀ ರೋಡ್ ಮಧುವಣಗಿತ್ತಿಯಂತೆ ಕಂಗೊಳಿಸ್ತಾ ಇದೆ.
ಗ ಮ ಪ ಸ ನಿ ರಿ ಸ ಗ ಮ ಪ ಗ ರೆ ಗ ಮ ಪ ಸ ನಿ ರಿ ಸ ಗ ಮ ಪ ಗ ರೆ ನಿ ಸ ಗ.
ಅಷ್ಟಕ್ಕೂ ಈ ವೈಭವ, ಈ ಸಂಭ್ರಮ ಕಂಡುಬಂದಿದ್ದು hubballi ಯ ಫಕೀರ ಸಿದ್ದರಾಮ ಸ್ವಾಮೀಜಿಗಳ ಸನ್ನಿಧಾನದಲ್ಲಿ. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಂದೇ ಖ್ಯಾತಿ ಪಡೆದಿರುವ hubballi shirahatti ಫಕ್ಕೀರೇಶ್ವರ ಸಿದ್ದರಾಮೇಶ್ವರ ಶ್ರೀಗಳಿಗೆ 75 ವರ್ಷ ತುಂಬಿದ ಹಿನ್ನೆಲೆ ಅಮೃತ ಮಹೋತ್ಸವ ಹಾಗೂ ಭಾವೈಕ್ಯತೆ ರಥಯಾತ್ರೆ ಅದ್ದೂರಿಯಾಗಿ ಜರುಗಿತು. 21 ದಿನಗಳ ಕಾಲ hubballi ಯ ಪ್ರಮುಖ ಸ್ಥಳಗಳಲ್ಲಿ ಸಂಚರಿಸಿದ ಭಾವೈಕ್ಯತಾ ರಥ ಹಾಗೂ ಫಕೀರೇಶ್ವರರ ಬೆಳ್ಳಿ ಮೂರ್ತಿಯ ಆನೆಯಂಬಾರಿಯ ಉತ್ಸವ ವಿಜೃಂಭಣೆಯಿಂದ ಜರುಗಿತು. ಆನೆ ಅಂಬಾರಿ ಜೊತೆ 5555 ನಾಣ್ಯ ಬಳಸಿ ಸ್ವಾಮೀಜಿಗಳ ತುಲಾಭಾರ. ಹೌದು, shirahatti ಯ ಫಕೀರ ಸಿದ್ದರಾಮ ಸ್ವಾಮೀಜಿಗಳ 75 ವರ್ಷದ ಅಮೃತ ಮಹೋತ್ಸವದ ಹಿನ್ನೆಲೆ ವಿಶೇಷ ತುಲಾಭಾರ ಆಯೋಜನೆ ಮಾಡಲಾಗಿತ್ತು. ಈ ತುಲಾಭಾರಕ್ಕೂ ಮುನ್ನ ಚೆನ್ನಮ್ಮ ವೃತ್ತದಲ್ಲಿ ಕ್ರೇನ್ ಮೂಲಕ ಅಂಬಾರಿ ಮೇಲೆ ಪುಷ್ಪವೃಷ್ಟಿ ಸುರಿಸಲಾಯಿತು. 3000 ಮಠದಿಂದ ನಡೆದ ಮೆರವಣಿಗೆಯಲ್ಲಿ 5 ಆನೆ, 5 ಒಂಟೆ, 5 ಕುದುರೆ ಸೇರಿದಂತೆ ವಿವಿಧ ಕಲಾ ತಂಡಗಳು ಮೆರವಣಿಗೆಗೆ ಮೆರುಗು ನೀಡಿದ್ವು. shirahatti ಯ ಭಾವೈಕ್ಯತಾ ಸಂಸ್ಥಾಪನಾ ಹಿರಿಯ ಪೀಠಾಧಿಪತಿ ಫಕೀರ ಸಿದ್ದರಾಮ ಸ್ವಾಮೀಜಿ ಅಮೃತ ಮಹೋತ್ಸವದ ಪ್ರಯುಕ್ತ ನೆಹರು ಮೈದಾನದಲ್ಲಿ ತುಲಾಭಾರ ಆಯೋಜನೆ ಮಾಡಲಾಗಿತ್ತು. ಭವ್ಯ ತುಲಾಭಾರದ ಮೂಲಕ ದ್ವೇಷ ಬಿಡು, ಪ್ರೀತಿ ಮಾಡು ಎಂಬ ಸಂದೇಶ ಸಮಾಜಕ್ಕೆ ಸಾರಲಾಯಿತು.
ಏಕಕಾಲಕ್ಕೆ ಶ್ರೀಗಳನ್ನ ಹೊತ್ತ ಅಂಬಾರಿ ಆನೆ ಸಹಿತ ಅಂದಾಜು 5.5 ಟನ್ ತೂಕದ ತುಲಾಭಾರ ನಡೀತು. ತುಲಾಭಾರಕ್ಕೆ 10 ರೂಪಾಯಿ ಮುಖಬೆಲೆಯ 5555 ಕೆಜಿ ನಾಣ್ಯ ಬಳಸಲಾಯಿತು. ತುಲಾಭಾರದ ಜೊತೆಗೆ shirahatti ಫಕ್ಕೀರೇಶ್ವರ ಮಠದ ಚಂಪಿಕಾ ಆನೆಯ ಷಷ್ಟ್ಯಬ್ಧಿ ಕಾರ್ಯಕ್ರಮವನ್ನ ಸಹ ನೆರವೇರಿಸಲಾಯಿತು. ವಿಶೇಷ ಏನಂದ್ರೆ ಈ ತುಲಾಭಾರಕ್ಕಾಗಿಯೇ ಬೃಹತ್ ತಕ್ಕಡಿಯನ್ನ ನಿರ್ಮಾಣ ಮಾಡಲಾಗಿತ್ತು. 44 ಅಡಿ ಅಗಲ, 30 ಅಡಿ ಎತ್ತರದ ಬೃಹತ್ ತಕ್ಕಡಿಯಲ್ಲಿ ಆನೆಯ ಅಂಬಾರಿ ಸಹಿತ ಶ್ರೀಗಳ ತುಲಾಭಾರ ನಡೆಸಿದ್ದು ನೋಡಿ ಭಕ್ತರು ಪುಳಕಿತಗೊಂಡ್ರು.
ಪ ಪ ಮ ಪ ಮ ಪ ಗ ಮ ಗ ರೆ ಸ ನಿ ಸ ಗ ರೆ ಸ ನಿ ಪ ನಿ ಸ ಗ ರೆ ಮ ಗ ಸ ನಿ ಪ ಸ ರೆ ಸ. ಪ ಪ ಪ ಮ ಪ ಮ ಪ ಗ ಮ ಗ ರೆ ಸ ನಿ ಸ ಗ ರೆ ಸ ನಿ ಪ ನಿ ಸ ಗ ರೆ ಮ ಗ ಸ ನಿ ಪ ಸ ರೆ ಸ. ಗ ಮ ಪ ಸ ನಿ ರೆ ಸ ಗ ಮ ಪ ಗ ರೆ ಗ ಮ ಪ ಸ ನಿ ರೆ ಸ ಗ ಮ ಪ ಗ ರೆ ನಿ ಸ ಗ ರೆ ನಿ ಸ ನಿ ಸ ಗ ರೆ ನಿ ಸ. ಗ ಮ ದ ಪ ಮ ರೆ ನಿ ಸ ರೆ ಮ ಪ ಗ ರೆ ಮ ಗ ರೆ ಸ. ಗ ಮ ದ ಪ ಮ ರೆ ನಿ ಸ ರೆ ಮ ಪ ಗ ರೆ ಮ ಗ ರೆ ಸ.
ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಉಪಾಧ್ಯಕ್ಷ ಬಿವೈ ವಿಜಯೇಂದ್ರ, ಕೇಂದ್ರ ಸಚಿವ pralhadjoshi, ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವರಾದ ಎಂಬಿ ಪಾಟೀಲ್, ಈಶ್ವರ್ ಖಂಡ್ರೆ, ಹಲವು ಶಾಸಕರು, ವಿವಿಧ ಮಠಾಧೀಶರು ಭಾಗಿಯಾಗಿದ್ದರು. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅಧ್ಯಕ್ಷತೆ ವಹಿಸಿದ್ರು. 3000 ಮಠದ ಗುರುಸಿದ್ಧರಾಜ ಯೋಗೀಂದ್ರ ಸ್ವಾಮೀಜಿ, ದಿಂಗಾಲೇಶ್ವರ ಸ್ವಾಮೀಜಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇನ್ನು ಅಮೃತ ಮಹೋತ್ಸವ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು, ಭಕ್ತರ ಅಪಾರ ಪ್ರೀತಿಗೆ ಹೃದಯ ತುಂಬಿ ಬಂತು ಅಂದ್ರು. ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಕೇಂದ್ರ ಸಚಿವ pralhadjoshi, ಈ shirahatti ಮಠ ಮೊದಲಿಂದಲೂ ಭಾವೈಕ್ಯತೆಯ ಮಠ ಆಗಿದೆ. ಈ ಆನೆ ಅಂಬಾರಿ ಸಮೇತ ಶ್ರೀಗಳ ತುಲಾಭಾರ ನೋಡೋದೇ ಒಂದು ಸೌಭಾಗ್ಯ ಅಂದ್ರು.
ಈ ಒಂದು ಕಾರ್ಯಕ್ರಮದೊಳಗೀಗ ಮಾತನಾಡಲಿಕ್ಕೆ ಭಾಳ ಏನು ಉಳಿದಿಲ್ಲ. ಯಾಕಂದ್ರ ಇದನ್ನ ನೋಡುದ ಒಂದೇನದಲ್ಲ, ಇದನ್ನ ನೋಡುದ ಇದೊಂದು ಅದ್ಭುತವಾದಂತಹ ಒಂದು ಅನುಭವ ಅಂತ ನನ್ನ ಭಾವನೆ ಬಂದಿದೆ. ನಾನು ಈ ಕಾರ್ಯಕ್ರಮಕ್ಕೆ ಪೂಜ್ಯ ದಿಂಗಾಲೇಶ್ವರ ಸ್ವಾಮಿಗಳು ಹೇಳಿದಂಗೆ ನಮ್ಮದು ಬಜೆಟ್ ನಡೆದಿತ್ತು. ಬಜೆಟ್ ನಡೆದಿರುವುದರಿಂದ ನಾನು ಬರೋದು ಬಹಳ ಕಷ್ಟ ಇತ್ತು. ಪಾರ್ಲಿಮೆಂಟ್ನಲ್ಲಿ ಇದ್ದೆ, ನೀವು ಅನೇಕರು ನೋಡಿರ್ಬೇಕು. ಆದರೆ ಮೊನ್ನೆ ಪೂಜ್ಯ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಸ್ವತಃ ಅವರು ನನ್ನನ್ನು ಫೋನ್ ಮಾಡಿ, ನೀವು ಬಂದರೆ ನನಗೆ ಬಹಳ ಸಂತೋಷ ಆಗ್ತದೆ ಅಂತ ಹೇಳಿದರು.
ದಿಂಗಾಲೇಶ್ವರ ಸ್ವಾಮಿಗಳು ಸಂದೇಶವನ್ನು ಕಳಿಸಿದರು. ಅನೇಕ ಭಕ್ತರು ಬಹಳಷ್ಟು ಒತ್ತಾಯ ಮಾಡಿದರು. ಆ ನಂತರ ನಾನು ಇದಕ್ಕಿಂತ ಮೊದಲು 3 ದಿವಸದಿಂದ ಇಲ್ಲಿ ಬಂದಾಗ ಪೂಜ್ಯ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಈ ತಕಡಿ ತೋರಿಸಿದ್ರು. ನಾ ಇದ್ರ ಮೇಲೆ ಹೆಂಗ ತುಲಾಭಾರ ಮಾಡ್ತಾರ ನೋಡಬೇಕು, ಪೂಜ್ಯರ ಆಶೀರ್ವಾದ ಪಡಿಬೇಕು ಅಂತ ನಾನು ಬಜೆಟ್ ಮುಗಿದ ತಕ್ಷಣ ಇಲ್ಲಿ ಹೊರಟಿದ್ದೀನಿ. ಮತ್ತು ಇಲ್ಲಿಂದ ನಾನು ಮನೆಗೆ ಹೋಗ್ತಿಲ್ಲ, ನೇರವಾಗಿ ವಾಪಸ್ ಡೆಲ್ಲಿಗೆ ಹೋಗ್ತಾ ಇದ್ದೇನೆ. ಯಾಕಂದ್ರೆ ನಾಳೆ ಬೆಳಿಗ್ಗೆ ಮತ್ತೆ ನಮ್ಮ ಸಂಸತ್ ಸದನ ಪ್ರಾರಂಭ ಆಗ್ತದೆ. ಸೊ ಹೀಗಾಗಿ ಅದಕ್ಕೆ ನಾ ಹೇಳಿದೆ, ಇದನ್ನ ನೋಡೋದೇ ಎರಡು ಕಣ್ಣುಗಳು ಸಾಲೋದಿಲ್ಲ ಅನ್ನುವಂಥ ಮಾತನ್ನ ನಾನು ಅತ್ಯಂತ ವಿನಮ್ರವಾಗಿ ಹೇಳಲಿಕ್ಕೆ ಬಯಸ್ತೇನೆ.
hubballi ಯಲ್ಲಿ ನಡೆದ ಮಹೋತ್ಸವದಲ್ಲಿ shirahatti ಯ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು, 3000 ಮಠದ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಹಾಗೂ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಸೇರಿ ಹಲವು ಗಣ್ಯ ವ್ಯಕ್ತಿಗಳು ಭಾಗಿಯಾಗಿದ್ದು ಭಾವೈಕ್ಯತಾ ಸಂಭ್ರಮಕ್ಕೆ ಮೆರುಗು ತಂದಿತ್ತು. ಅದೇನೇ ಇರಲಿ, ದೇಶದಲ್ಲಿಯೇ ಪ್ರಥಮ ಬಾರಿಗೆ ಇಷ್ಟೊಂದು ಬೃಹತ್ ತೂಕದ ತುಲಾಭಾರ ನಡೆದಿದ್ದು ಇತಿಹಾಸದ ಪುಟದಲ್ಲಿ ಇದೇ ಮೊದಲ ಬಾರಿ ಅಂದ್ರೆ ತಪ್ಪಾಗಲ್ಲ.